ತೆಂಗಿನ ತೋಟಗಾರಿಕೆ ಇಲಾಖೆಯಲ್ಲಿ ಬಹಳ ಬೆಳೆಗಳ ಬೆಳೆಸ್ತಕ್ಕಂಥ ಮತ್ತು ಈ ದೇಶದ ರೈತರ ಆದಾಯವನ್ನ, ದೇಶದ ಆರ್ಥಿಕ ಆದಾಯವನ್ನು ಹೆಚ್ಚಿಸ್ತಕ್ಕಂಥ ಒಂದು ಇಲಾಖೆ ತೋಟಗಾರಿಕಾ ಇಲಾಖೆ. ಇತ್ತೀಚಿನ ದಿನಗಳಲ್ಲಿ ತೋಟಗಾರಿಕೆ ಇಲಾಖೆಗೆ ಕೊಡಬೇಕಾದಂಥ ಮಹತ್ವವನ್ನ ಸರ್ಕಾರಗಳು ಕೇಂದ್ರ ಆಗಲಿ ರಾಜ್ಯ ಆಗಲಿ ಕೊಡ್ತಾ ಇಲ್ಲ. ಇದನ್ನ ಬಹಿರಂಗವಾಗಿ ಮಾತನಾಡಬೇಕಾಗುತ್ತೆ. ಒಂದು ದೇಶದ ಸಮಗ್ರವಾದಂಥ ಅಭಿವೃದ್ಧಿ ಏನಾರು ಆಗ್ಬೇಕಾಗಿದ್ರೆ ತೋಟಗಾರಿಕೆಯ ವ್ಯವಸ್ಥೆಯನ್ನ, ತೋಟಗಾರಿಕಾ ಇಲಾಖೆಯಲ್ಲಿ ಬೆಳೆಯತಕ್ಕಂಥ ಬೆಳೆಗಳಿಗೆ ರೈತರನ್ನ ತೊಡಗಿಸಿ ಅತಿ ಹೆಚ್ಚಿನ ಉತ್ತೇಜನವನ್ನು ಕೊಡ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಬೇಕಾಗಿದೆ. ಇವತ್ತು ಮಾಡ್ತಾ ಇಲ್ಲ. ಕೇವಲ ಇಪ್ಪತ್ತೈದು ಸಾವಿರ ತೆಂಗಿನ ಗಿಡ ಹಂಚಿದ್ರೆ, ಸ್ವಲ್ಪ ಈ ಗೊಬ್ಬರನ ಕೊಟ್ರೆ ಆಗಲ್ಲ. ಇದರಲ್ಲಿ ಈ ತೋಟಗಾರಿಕಾ ಬೆಳೆಗಳಿಗೆ ಒಂದು ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಲಿಕ್ಕೆ ರೈತರು ಐವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಬೇಕಾದ್ರೂ ಈ ತೋಟಗಾರಿಕಾ ಬೆಳೆನಲ್ಲಿ ತೊಡಗಿಸಿಕೊಳ್ಳಿಕ್ಕೆ ತಯಾರಿದ್ದಾರೆ. ಆದ್ರೆ ಈ ಬೆಳೆಗೆ, ಈ ತೋಟಗಾರಿಕಾ ಬೆಳೆಗಳಿಗೆ ಉತ್ತೇಜನವನ್ನ ಕೊಡ್ತಕ್ಕಂಥ, ಅದಕ್ಕಿರ್ತಕ್ಕಂಥ ಸಂಕಷ್ಟಗಳನ್ನ ನಿವಾರಣೆ ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಹಿಂದೆ ಬಿದ್ದಿದ್ದಾವೆ ಅಂತಕ್ಕಂಥದ್ದನ್ನು ನಾನು ಸಮರ್ಥನೆ ಮಾಡ್ತೀನಿ. ಇವತ್ತು ತೆಂಗಿನ ಬಗ್ಗೆನೇ ತಗೊಳ್ಳೋಣ. ತೆಂಗು ಭಾರತ ದೇಶದಲ್ಲೆಲ್ಲ ಬೆಳೆಯೋದಿಲ್ಲ, ಕೇವಲ ಎರಡು ಮೂರು ರಾಜ್ಯದಲ್ಲಿ ಮಾತ್ರ ಬೆಳೀತದೆ. ಆ ಬೆಳೆಯತಕ್ಕಂಥ ಸಂದರ್ಭದಲ್ಲಿ ತೆಂಗನ್ನ ಪಾಲನೆ ಪೋಷಣೆ ಮಾಡಿ ಅದನ್ನ ಬೆಳೆಯತಕ್ಕಂಥ ರೈತರನ್ನ ಆರ್ಥಿಕ ಸಂಕಷ್ಟದಿಂದ ಪಾರ್ ಮಾಡಬೇಕಾದ್ರೆ ಇವತ್ತು ಸರ್ಕಾರಗಳು ಮನಸ್ಸು ಮಾಡಬೇಕು, ಪಾಲಿಸಿಗಳನ್ನ ಬದಲಾವಣೆ ಮಾಡಬೇಕು, ಪಾಲಿಸಿಗಳನ್ನ ಬದಲಾವಣೆ ಮಾಡಬೇಕು. ನಮ್ಮ ಜಂಟಿ ನಿರ್ದೇಶಕರು ಕರೆಕ್ಟ್ ಆಗಿ ಹೇಳಿದ್ರು, ಪಾಲಿಸಿಗಳನ್ನ ಬದಲಾವಣೆ ಮಾಡಬೇಕು. ತೆಂಗಿಗೆ ಇವತ್ತು ಕೊಬ್ಬರಿ ಮಾಡ್ತೇವೆ ನಾವು, ಕೊಬ್ಬರಿಯನ್ನ ಮಾಡಿ ಅದಕ್ಕೆ ಮುಕ್ತವಾಗಿರ್ತಕ್ಕಂಥ ಮಾರುಕಟ್ಟೆಯನ್ನ ಕೊಡ್ಲಿಕ್ಕೆ ಇವತ್ತಿನವರೆಗೂ ಕೇಂದ್ರ ಮತ್ತು ರಾಜ್ಯ ಸರ್ ಕೇಂದ್ರನೇ ಕೊಡಬೇಕು. ರಾಜ್ಯ ಸರ್ಕಾರ ಧನ ಸಹಾಯ ಕೊಡ್ಬೋದು ಹೊರತು ಪಾಲಿಸಿಗಳನ್ನ ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ತರ್ತಕ್ಕಂಥದ್ದು ಕೇಂದ್ರ ಸರ್ಕಾರ.
ಅನುಷ್ಠಾನ ಮಾಡ್ತಿದ್ದೇವೆ. ಕಳೆದ ಬಾರಿ ನಾವು ಶಾಸಕರ ಗಮನಕ್ಕೆ ತಂದ್ಬಿಟ್ಟು ಒಂದು ಕುರುವಂಕ ಒಂದೇ ಪಂಚಾಯತಿಯಲ್ಲಿ ನಾವು ಈ ಯೋಜನೆಯನ್ನು ಅನುಷ್ಠಾನ ಮಾಡಿದ್ವಿ. ಬಟ್ ಶಾಸಕರ ಒಂದು ಆಸಕ್ತಿಯಿಂದ ಪ್ರಥಮ ಬಾರಿಗೆ ಪ್ರತಿ ಹೋಬಳಿಯಲ್ಲಿ ಒಂದು ಆರರಿಂದ ಏಳು ಪಂಚಾಯತಿಯಷ್ಟು ಈ ಕಾರ್ಯಕ್ರಮದಲ್ಲಿ ಒಂದು ಮೂರು ಸಾವಿರದಿಂದ ಮೂರುವರೆ ಸಾವಿರ ರೈತರು ಈ ಯೋಜನೆಯ ಒಂದು ಉಪಯೋಗವನ್ನು ಪಡೆಯುತ್ತಿದ್ದಾರೆ. ನಮ್ಮ ಈ ಹಾಸನ ಜಿಲ್ಲೆಯಲ್ಲಿ ಸಾಕಷ್ಟು ಅಂದ್ರೆ ಅರಸೀಕೆರೆ ತಾಲೂಕಿನಲ್ಲಿ ಒಂದು ನಲವತ್ತರಿಂದ ಐವತ್ತು ಸಾವಿರ ಹೆಕ್ಟೇರಷ್ಟು ತೆಂಗಿನ ತೋಟಗಳಿದ್ದಾವೆ. ಅಂದ್ರೆ ಈ ನೀರಿನ ಅಭಾವ ಇರಬಹುದು, ಕೀಟ ರೋಗಗಳ ಬಾಧೆಯಿಂದ ಸಾಕಷ್ಟು ಇಳುವರಿ ಕೂಡ ಕಡಿಮೆಯಾಗಿದೆ. ಈ ಇಳುವರಿಯನ್ನು ಹೆಚ್ಚಿಸುವ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಇಲಾಖಾ ವತಿಯಿಂದ ಹಾಗೂ ಸಿ ಡಿ ಪಿ ಬೋರ್ಡ್ ಇಂದ ಕೂಡ ನಾವು ಈ ಕಾರ್ಯಕ್ರಮವನ್ನು ತಂದಿದ್ದೇವೆ. ಮುಖ್ಯವಾಗಿ ಇದರಲ್ಲಿ ಪರಿಕರಗಳನ್ನು ಅಂದ್ರೆ ರೈತರಿಗೆ ತೆಂಗಿನ ತೋಟದಲ್ಲಿ ಸಾವಯವ ಗೊಬ್ಬರ ಆಗಿರ್ಬೋದು, ಜೈವಿಕ ಗೊಬ್ಬರ ಆಗಿರ್ಬೋದು, ಮತ್ತೆ ಕೀಟ ಮತ್ತೆ ರೋಗವನ್ನು ನಿಯಂತ್ರಣ ಮಾಡಲು ಔಷಧಿ ಇರ್ಬೋದು, ಇಷ್ಟು ಪರಿಕರಗಳನ್ನು ರೈತರಿಗೆ ನಾವು ಉಚಿತವಾಗಿ ಕೊಡ್ತಾ ಇದ್ದೇವೆ. ಅದಲ್ಲದೆ ಕಳೆದ ಬಾರಿ ಕೂಡ ನಾವು ನಮ್ಮ ಕ್ಷೇತ್ರದಲ್ಲಿ ಉತ್ಪಾದಿಸಿರುವ ಸಸ್ಯಗಳನ್ನು ಕೂಡ ಉಚಿತವಾಗಿ ಇದೇ ಒಂದು ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಸಾಕಷ್ಟು ಒಂದು ಸಾವಿರದಿಂದ ಸಾವಿರದ ಇನ್ನೂರು ರೈತರಿಗೆ ನಾವು ಉಚಿತವಾಗಿ ವಿತರಣೆ ಮಾಡಿದ್ದೇವೆ. ಮತ್ತೆ ಅದೇ ಇದು ಹಂತ ಹಂತವಾಗಿ ಪ್ರಾರಂಭಿಕ ಹಂತದಲ್ಲಿ ನಾವು ಒಂದು ಅರಸೀಕೆರೆ ತಾಲೂಕಿನಲ್ಲಿ ಎರಡ್ ಸಾವಿರದ ಐನೂರು ಹೆಕ್ಟೇರ್ ಅಂದ್ರೆ ಸಾಮಾನ್ಯ ಮೂರ್ ಸಾವಿರದಿಂದ ಮೂರುವರೆ ಸಾವಿರ ರೈತ ಫಲಾನುಭವಿಗಳಿಗೆ ಈ ಯೋಜನೆ ಉಪಯೋಗವನ್ನು ಪಡೆದುಕೊಳ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಗ್ರಾಮ ಪಂಚಾಯತಿಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿರುವ ರೈತ ತೆಂಗು ಬೇಸಾಯಗಾರ ರೈತರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಿನ ಪರಿಕರಗಳನ್ನು ನೀಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ನಮಗೆ ಏನ್ ನಾವು ರೈತರಲ್ಲಿ ಏನು ವಿನಂತಿ ಮಾಡೋದಂತ ಹೇಳಿದ್ರೆ, ಈ ಕಾರ್ಯಕ್ರಮವನ್ನು ಒಂದು ಗ್ರಾಮ ಪಂಚಾಯತಿಯವರು ಆಯ್ಕೆ ಮಾಡಿರುವ ರೈತರಿಗೆ ನಾವು ಕೊಡ್ತಾ ಇದ್ದೇವೆ. ಬಟ್ ನಮ್ಮ ಇಲಾಖೆಯಿಂದ ಏನು ತರಬೇತಿ ಕೂಡ ಕೊಡ್ತಾ ಇದ್ದೇವೆ. ಏನು ಅರ್ಜಿ ಕೊಟ್ಟಿದ್ದೀರಾ ಎಲ್ಲರಿಗೂ ಅದರಲ್ಲಿ ಆಯ್ಕೆ ಮಾಡಿರುವಂತ ರೈತರಿಗೆ ನಾವು ಈ ಪರಿಕರಗಳನ್ನು ಕೊಡ್ತಾ ಇದ್ದೇವೆ. ಬಟ್ ನಮ್ಮ ಅಧಿಕಾರಿಗಳು, ಹೋಬಳಿ ಮಟ್ಟದ ಅಧಿಕಾರಿಗಳು ತಮಗೆ ನಿರ್ದೇಶನವನ್ನು ಕೊಡ್ತಾರೆ, ಯಾವ ರೀತಿ ಗೊಬ್ಬರವನ್ನು ಯಾವ ಟೈಮ್ನಲ್ಲಿ ಹಾಕ್ಬೇಕು, ಅದೇ ತರ ಆ ತರದಲ್ಲಿ ನೀವು ಖಂಡಿತವಾಗಿ ಮಾಡಿದ್ರೆ ಖಂಡಿತವಾಗಿಯೂ ಇಳುವರಿಯನ್ನು ಹೆಚ್ಚಿಸಬಹುದು.
ಅದಲ್ಲದೆ ನಮ್ಮ ನಮ್ಮ ಮುಖ್ಯ ಉದ್ದೇಶ ರೈತರ ಆರ್ಥಿಕ ಮಟ್ಟವನ್ನು ಹೆಚ್ಚಿಸುವ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ನಮ್ಮ ಶಾಸಕರ ಒಂದು ಮಾರ್ಗದರ್ಶನದ ಮಾರ್ಗದರ್ಶನದಂತೆ ಮುಂದಿನ ಹೆಚ್ಚಿನ ರೈತರಿಗೆ ನಾವು ಕೊಡ್ಬೇಕಂತ ನಾವು ಕಾರ್ಯಕ್ರಮವನ್ನು ಒಂದು ಪ್ರಸ್ತಾವನೆಯನ್ನು ಕೂಡ ನಾವು ಡಿ ಪಿ ಆರ್ ಅನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೇವೆ.
ತಿಮ್ಮಪ್ಪ ಶಿವನ.
ಇವರೇ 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 ಸರ್, ಚೂರು ಮುಂದಕ್ಕೆ ಬನ್ನಿ ಮೇಡಮ್. ಸರ್ ಸರ್ ಮರ್ಯಾದೆ.